ವರನಟ dr rajkumar ಅವರನ್ನ ಕಾಡುಗಳ್ಳ ವೀರಪ್ಪನ್ ಅಪಹರಿಸಿದ್ದ ಆ ದಿನಕ್ಕೆ ಇಂದಿಗೆ ಇಪ್ಪತ್ತೈದು ವರ್ಷಗಳಾಗಿದೆ. ಕನ್ನಡ ಚಿತ್ರರಂಗ ಉತ್ತುಂಗದಲ್ಲಿದ್ದಂತಹ ಕಾಲವಾಗಿದ್ದ ಎರಡ್ ಸಾವಿರನೇ ಇಸವಿಯಲ್ಲಿ ನಡೆದಂತಹ ಈ ಘಟನೆಯು ಸಾಕಷ್ಟು ಸುದ್ದಿಯಾಗಿತ್ತು. ಇಡೀ ರಾಜ್ಯ ಸರ್ಕಾರಕ್ಕೆ ದೊಡ್ಡ ತಲೆನೋವಾಗಿ ಪರಿಣಮಿಸಿತ್ತು. ಅಂದಿಗೆ ರಾಜ್ಯ ಸರ್ಕಾರ ನೆರೆಯ ತಮಿಳುನಾಡು ಸರ್ಕಾರದೊಂದಿಗೆ ರಾಜ್ ಬಿಡುಗಡೆಗಾಗಿ ಹಲವು ರೀತಿಯಲ್ಲಿ ಪ್ರಯತ್ನಿಸಿತ್ತು. ರಾಜ್ಕುಮಾರ್ ಅಪಹರಣದ ದಿನ ಭೀಮನ ಅಮಾವಾಸ್ಯೆ ಇತ್ತು. ಹೀಗಾಗಿ ಅಂದು ಜುಲೈ ಮೂವತ್ತರ ಕತ್ತಲ ರಾತ್ರಿಯೇ ಖ್ಯಾತ ನಟನ ಕಿಡ್ನಾಪ್ ಆಗಿತ್ತು. ತಮ್ಮ ಹುಟ್ಟೂರಾದಂತಹ ಗಾಜನೂರಿನಲ್ಲಿ ಊಟ ಮಾಡಿ ವಿಶ್ರಾಂತಿ ಮಾಡ್ತಾ ಇದ್ದಂತಹ ವೇಳೆ ವೀರಪ್ಪನ್ ಟೀಮ್ ಅವರನ್ನ ಅಪಹರಿಸಿತ್ತು. ಕತ್ತಲೆಯಲ್ಲಿಯೇ ತನ್ನ ಹದಿನೈದು ಜನರ ತಂಡಗಳೊಂದಿಗೆ ಬಂದಂತಹ ಕಾಡುಗಳ್ಳ ನಮಗೆ ಸರ್ ಬೇಕು ಅಂತ ಹೇಳಿದ್ದ. ಒಂದು ಅಂದ್ರೆ ಬಳಿಕ ಒಂದು ಕ್ಯಾಸೆಟ್ ಅನ್ನ dr rajkumar ಅವರ ಪತ್ನಿ ಪಾರ್ವತಮ್ಮ ಅವರ ಕೈಗೆ ನೀಡಿದ್ದ. ಅದರಲ್ಲಿ ತನಗೆ ಬೇಕಾದಂತಹ ಹಣದ ಬಗ್ಗೆ ಹೇಳ್ಕೊಂಡಿದ್ದ. ಅಲ್ಲದೆ ಅಪಹರಣದ ಕಾರಣವನ್ನ ತಿಳಿಸಿದ್ದ. ರಾಜ್ ಅಪಹರಣದ ಬಳಿಕ ಅವರ ಬಿಡುಗಡೆಗಾಗಿ ವೀರಪ್ಪನ್ ಸಾಕಷ್ಟು ಶಾಕಿಂಗ್ ಬೇಡಿಕೆಗಳನ್ನ ಇಟ್ಟಿದ್ದ. ಅದರಲ್ಲಿ ತಮಿಳನ್ನ ಎರಡನೆಯ ಆಡಳಿತ ಭಾಷೆಯನ್ನಾಗಿಸ್ಬೇಕಂತ ಒತ್ತಾಯಿಸಿದ್ದ. ಇದಲ್ಲದೆ ಇನ್ನೂ ಹಲವು ದೊಡ್ಡ ಮಟ್ಟದ ಡಿಮ್ಯಾಂಡ್ಗಳನ್ನ ಆತ ಸರ್ಕಾರದ ಮುಂದೆ ಇಟ್ಟಿದ್ದ. ಈ ರೀತಿಯಾಗಿ ವೀರಪ್ಪನ್ ಬೇಡಿಕೆಗಳು ಜನರನ್ನ ಹಾಗೂ ಸರ್ಕಾರವನ್ನ ದಂಗುಬಡಿಸಿದ್ವು. ವೀರಪ್ಪನ್ ರಾಜ್ಕುಮಾರ್ ಅವರನ್ನ ಅಪಹರಿಸಿದ ಬಳಿಕ ಅವರ ಬಿಡುಗಡೆಗಾಗಿ ಸತತ ಮೂರು ತಿಂಗಳುಗಳ ಕಾಲ ಸರ್ಕಾರ ಪ್ರಯತ್ನಿಸಿತು. ಆದ್ರೆ ದಿನ ಕಳೆದಂತೆ ಕಾಡ್ನಲ್ಲಿದ್ದಂತಹ ರಾಜ್ಕುಮಾರ್ ಅವರ ಆರೋಗ್ಯ ಹದಗೆಡ್ತಾ ಇತ್ತು. ಕಾಡಿಗೆ ವೈದ್ಯರೊಬ್ಬರನ್ನ ಕಳುಹಿಸಿ ರಾಜ್ಕುಮಾರ್ ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನ ಪಡೆಯಲಾಗಿತ್ತು. ಅದರಲ್ಲಿ ರಾಜ್ ಇಷ್ಟು ದಿನಗಳ ಕಾಲ ಈ ವಾತಾವರಣದಲ್ಲಿ ಜೀವಂತ ಉಳಿದಿದ್ದೇ ಹೆಚ್ಚು ಎಂಬ ಆಘಾತಕಾರಿ ವಿಚಾರವನ್ನ ಆ ವೈದ್ಯ ನೀಡಿದ್ರು. ಬಳಿಕ ಕಾಡುಗಳ್ಳ ವೀರಪ್ಪನ್ ರಾಜ್ಕುಮಾರ್ ಅವರ ಪ್ರಾಣಕ್ಕೆ ಧಕ್ಕೆಯಾದ್ರೆ ನಾನು ಉಳಿಯೋದಿಲ್ಲ ಅನ್ನೋದನ್ನ ಅರ್ಥಕೊಂಡಿದ್ದ. ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರನೆಯ ಇಸವಿ ನವೆಂಬರ್ ಹದಿನೆಂಟರಂದು ರಾಜ್ಕುಮಾರ್ ಅವರನ್ನ ಬಿಡುಗಡೆ ಮಾಡಿದ್ದ. ಹೀಗೆ ಕತ್ತಲ ರಾತ್ರಿಯ ಕರಾಳ ಅಧ್ಯಾಯಗಳಲ್ಲಿ ಜುಲೈ ಮೂವತ್ತು ಕೂಡ ಎಂದಿಗೂ ರಾಜ್ ಅಪಹರಣದ ಕಥೆಯನ್ನ ಬಿಚ್ಚಿಡುವಂತೆ ಮಾಡುತ್ತೆ. ವೀರಪ್ಪನ್ ಜೊತೆ ಕಾಡ್ನಲ್ಲಿ ನೂರ ಎಂಟು ದಿನಗಳ ಕಾಲ ರಾಜ್ ಹೇಗಿದ್ರು ಅನ್ನೋದು ಈಗಲೂ ಆಶ್ಚರ್ಯಕರವಾಗಿದೆ. ಇನ್ನು ವೀಕ್ಷಕರೇ, ವೀರಪ್ಪನ್ ಹಣಕ್ಕಾಗಿ ಡಾಕ್ಟರ್ ರಾಜ್ ಅಪಹಾರ ಮಾಡಿದ್ನಾ ಅನ್ನೋದನ್ನ ಕಾಮೆಂಟ್ ಮಾಡಿ ತಿಳಿಸಿ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ಎಂಬತ್ನಾಲ್ಕರಿಂದ ಐವತ್ತು ಕೆ ಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.